Hi friends, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಎನಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಎಲ್ಲರಿಗೂ ಜೆ ಡಿ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಲೈಕ್ಸ್ ಆದರೆ ಲೈಕ್ಸ್ ಕೊಡಿ ಹಾಗೂ ಬೆಲ್ ಬಟನ್ ಅನ್ನು ಕೊಟ್ಟು ಆಲ್ ಕೊಡಲಿಕ್ಕೆ ಮರಿಬೇಡಿ. ತುಂಬಾನೇ ಗಾಳಿ ಉಂಟು ಈಗ, ವೆದರ್ ಕೂಡ ಚೆನ್ನಾಗುಂಟು. ಲಾಂಗ್ ಡ್ರೈವ್ಗೆ ಅಂತ ಸ್ವಲ್ಪ ಈ ಶಾರ್ಜಾ ಏರಿಯಾದಲ್ಲಿ ನಾವು ಈಚೆದ ಬರುವಾಗ ನೋಡಿ ಎಷ್ಟು ಕ್ಯಾಮಲ್ಸ್ ನೋಡಿ ಕಾಣ್ತಾ ಇರ್ಬೋದು ನಿಮ್ಗೆ. ನೋಡಿ ಒಂಟೆಗಳು. ಹಾಗೆ ನಿಮ್ಗೆ ಕೂಡ ಸ್ವಲ್ಪ ತೋರಿಸುವಂತ ನಾನು ಇಲ್ಲಿ ನಿಂತು ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೇನೆ, ನನ್ನ ವ್ಯೂವರ್ಸ್ ಕೂಡ ನೋಡ್ಲಿ ಅಂತ. ಇಲ್ಲಿ ತುಂಬಾನೇ ಇರ್ತವೆ ನೋಡ್ಲಿಕ್ಕೆ, ಹೀಗೆ ಸಿಗ್ತದೆ ನಡು ನಡುವಲ್ಲಿ ನೋಡಿ ತುಂಬಾನೇ ಉಂಟು ಆ ಸೈಡಲ್ಲೆಲ್ಲ ನೋಡಿ, ಇಲ್ಲಿ ಕೂಡ ಉಂಟು, ಕಾಣ್ತಾ ಇರ್ಬೋದು ನಿಮ್ಗೆ. ಹಾಗೇನೆ ಆ, ಇವತ್ತು ಸಂಡೇ ಅಲ್ಲ, ಹಾಗೆ ಸ್ವಲ್ಪ ರಜೆ ಸಿಕ್ಕಿದೆ, ಹಾಗೆ ಚರ್ಚ್ಗೆಲ್ಲ ಹೋಗಿ ಬಂದೆವು. ಹಾಗೆ ನಿಮ್ಗೆ ಕೂಡ ತೋರಿಸುವಂತ ನೋಡಿ. ನೋಡಿ ಫ್ರೆಂಡ್ಸ್, ಅಪೋಸಿಟ್ ಅಲ್ಲಿ ಕಾಣ್ತಾ ಇರ್ಬೋದು, ನಾನು ಈ ಸೈಡ್ ಅಲ್ಲಿ ಇದ್ದೇನೆ. ಅಪೋಸಿಟ್ ಸೈಡ್ ಅಲ್ಲಿ ನೋಡಿ ಹೀಗೆ ಬೇರೆ ಬೇರೆ ಕಲರ್ಸ್ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ನೆಟ್ಟಿದ್ದಾರೆ ನೋಡಿ, ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಹಾಗೆ ಎಲ್ಲ ಮರಗಳಿಗೆ ಹೀಗೆ ನೆಟ್ಟಿರ್ತಾರೆ. ಇನ್ನು ಸ್ವಲ್ಪ ಸಮಯ ಹೋಗುವಾಗ ಇದನ್ನು ತೆಗೆದು ಇನ್ನೊಂದು ಕಲರ್ಸ್, ಹಾಗೆ ಒಂದು ವಿಂಟರ್ ಸೀಸನ್ ಅಲ್ಲಿ ತುಂಬಾನೇ ಚೇಂಜ್ ಚೇಂಜ್ ಮಾಡ್ತಾರೆ ನೋಡಿ. ಎಲ್ಲ ಕಡೆ ಬೇರೆದ್ದು ಬೇರೆ ಎಲ್ಲ ಫ್ಲವರ್ಸ್ ಅನ್ನು ನೋಡಿ ನೆಟ್ಟಿಟ್ಟಿದ್ದಾರೆ ಇಲ್ಲಿ. ಆ ಈಗ ವೆದರ್ ಕೂಡ ತುಂಬಾನೇ ಚೆನ್ನಾಗುಂಟಲ್ಲ, ಹಾಗೆ ಸ್ವಲ್ಪ ತಿರ್ಗಾಡುವ ಅಂತ ಬಂದದ್ದು, ಇಲ್ಲದಿದ್ರೆ ಸೆಕೆಯಲ್ಲಿ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ ನೋಡಿ. ನೋಡಿ ಉದ್ದಕ್ಕೆ ನಿಮ್ಗೆ ಅದೇ ಕಾಣ್ತಾ ಇರ್ಬೋದು, ಹಿಂದಿ ಸೈಡ್ ಅಲ್ಲಿ ಸಹ ಕಾಣ್ತದೆ ನೋಡಿ. ನಾನು ಹೀಗೆ ನಡ್ಕೊಂಡು ಬಂದೆ, ಹಾಗೆ ಮುಂದೆ ಸೈಡ್ ಅಲ್ಲಿ ನಿಮ್ಗೆ ಕಾಣ್ತಾ ಇರ್ತದೆಲ್ಲ, ಎಲ್ಲ ಗಿಡಗಳಿಗೆ ನೆಟ್ಟಿಟ್ಟಿದ್ದಾರೆ ಫ್ರೆಂಡ್ಸ್. ನಮ್ಮ ಊರಲ್ಲಿ ಮೀಶೆ ಅಂತ ಹೇಳ್ತೇವಲ್ಲ ನೋಡಿ, ಕಾಣ್ತಾ ಇರ್ಬೋದು ನಿಮ್ಗೆ ನೋಡಿ, ಬೇರೆ ಬೇರೆ ಕಲರ್ಸ್ ಅಲ್ಲೆಲ್ಲ ಉಂಟು. ಎಲ್ಲ ಹೀಗೆ ಪೈಪ್ಸ್ ಇರುತ್ತೆ ನೋಡಿ ಫ್ರೆಂಡ್ಸ್. ಈ ತರದ್ದು ಹೂವೆಲ್ಲ ಚೆನ್ನಾಗಿ ನೆಟ್ಟಿಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿ ಕಾಣ್ತಾ ಉಂಟು. ಹಾಗೇನೆ ಈ ಹೂವಿದೆಲ್ಲ ಹೆಸರು ನಂಗೆ ಗೊತ್ತಿಲ್ಲ, ಆದ್ರೂ ತುಂಬಾನೇ ಚೆನ್ನಾಗುಂಟು ನೋಡಿ ಕಲರ್ಸ್ ಎಲ್ಲ. ಹಾಗೇನೆ ಯೆಲ್ಲೋ ಕಲರ್ ಇದ್ದು ಸಹ ಉಂಟು ನೋಡಿ. ನೋಡಿ ಇದೊಂದು ಆರೆಂಜ್ ಕಲರ್, ತುಂಬಾನೇ ಚೆನ್ನಾಗುಂಟು ನೋಡಿ. ಹೀಗೆ ಒಂದೊಂದು ಲೈನಲ್ಲಿ ಒಂದೊಂದು ಕಲರ್ಸ್ ಇದ್ದು ಹೂವಿದ್ದು ಗಿಡ ನೆಟ್ಟಿಟ್ಟಿದ್ದಾರೆ. ಇಲ್ಲಿ ಬೆಳಿಗ್ಗೆ ಎಲ್ಲ ನೀರೆಲ್ಲ ಹಾಕ್ತಾರೆ ಇವರು ಈ ಪೈಪ್ಸ್ ಅಲ್ಲೆಲ್ಲ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಆ ಸೈಡ್ ಇಂದ ನಡ್ಕೊಂಡು ಬಂದೆ ಅಲ್ಲ ನೋಡಿ, ಅಲ್ಲಿ ಆರೆಂಜ್ ಕಲರ್ ಇದ್ದು ಆ ಗೊಂಡೆ ಹೂ ಇತ್ತು ನೋಡಿ. ಇಲ್ಲೆಲ್ಲ ಯೆಲ್ಲೋ ಕಲರ್ ಇದ್ದು ಸಹ ನೆಟ್ಟಿದ್ದಾರೆ. ಆ ಸೈಡಲ್ಲಿ ಸಹ ಕಾಣ್ತದೆ, ಈ ಸೈಡಲ್ಲಿ ನನ್ನ ಬ್ಯಾಕ್ ಅಲ್ಲಿ ಕೂಡ ಕಾಣ್ತಾ ಉಂಟಲ್ಲ ನಿಮ್ಗೆ, ತುಂಬಾನೇ ಚೆನ್ನಾಗಿ ಕಾಣ್ತದೆ ಫ್ರೆಂಡ್ಸ್ ನೋಡಿ.
ಇನ್ನು ಸ್ವಲ್ಪ ನಡ್ಕೊಂಡೆಲ್ಲ ಆಯ್ತು ಇಲ್ಲಿ. ಹಾಗೆ ಇನ್ನು ಮನೆಗೆ ಹೋಗುವ ಅಂತ. ಇನ್ನೆಲ್ಲ ಏನಾದರೂ ಸಿಕ್ಕಿದ್ರೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ತುಂಬಾ ಚೆನ್ನಾಗುಂಟು ಫ್ರೆಂಡ್ಸ್, ನೀವು ಕೂಡ ನೋಡಿ ಹಾಗೂ ಎಂಜಾಯ್ ಮಾಡಿ. ನನಗಂತೂ ಹೂವು ಅಂದರೆ ತುಂಬಾ ಇಷ್ಟ, ಕೆಲವರಿಗೆ ತುಂಬಾ ಇಷ್ಟ ಇರುತ್ತೆ. ಹಾಗೆ ನನಗೂ ತುಂಬಾ ಇಷ್ಟ ಹೂವು ಅಂತ ಹೇಳಿದರೆ. ಹಾಗೆ ಇಲ್ಲಿ ಫುಲ್ ಗೊಂಡೆನೆ ನಟ್ಟಿದ್ದಾರೆ. ಕೆಲವು ಕಡೆ ಬೇರೆ ಬೇರೆ ಕಲರ್ಸ್ ಇದ್ದು ಬೇರೆ ಬೇರೆ ಫ್ಲವರ್ಸ್ ಎಲ್ಲ ನಡ್ತಾರೆ. ಇಲ್ಲಿ ಅದು ನೋಡಲಿಕ್ಕೆ ಸಿಕ್ಕಿದ್ರೆ ಹಾಕ್ತೇನೆ ನಾನು, ಯಾವತ್ತು ಬೇರೆ ಟೈಮಲ್ಲಿ ಸಿಕ್ಕಿದ್ರೆ ಕೂಡ. ಇವತ್ತೊಂದು ಒಂಟೆ ನೋಡಲಿಕ್ಕೆ ಸಿಕ್ಕಿತ್ತು ಅಷ್ಟೇ. ಸ್ವಲ್ಪ ಲಾಂಗ್ ಡ್ರೈವಿಗೆ ಅಂತ ಹೊರಟು ಬಂದೆವು. ಇಲ್ಲದಿದ್ದರೆ ಮನೆಯಲ್ಲೇ ಕುತ್ಕೊಳ್ಬೇಕು. ವೀಕ್ಲಿ ಒಂದು ರಜೆಯಲ್ಲಿ ಎಲ್ಲಿಯಾದರೂ ಹೋಗುವಂತ ಆಗ್ತದೆ. ಹಾಗೆಯೇ ಸ್ವಲ್ಪ ಲಾಂಗ್ ಡ್ರೈವಿಗೆ ಚರ್ಚಿಗೆ ಹೋಗಿ ಲಾಂಗ್ ಡ್ರೈವಿಗೆ ಹೋಗಿ ಬಂದೆವು.
ನೋಡಿ ಫ್ರೆಂಡ್ಸ್, ಈಗಷ್ಟೇ ಮನೆಗೆ ಬಂದು ಮುಟ್ಟಿದ್ದೆವು. ಸೆಂಟ್ ಮೈಕಲ್ಸ್ ಚರ್ಚಿಗೆ ಹೋಗಿದ್ದೆವು. ಹಾಗೆ ಅಲ್ಲೆಲ್ಲ ಹೋಗಿ ಸ್ವಲ್ಪ ಲಾಂಗ್ ಡ್ರೈವಿಗೆ ಹೋಗಿ ಬಂದೆವು. ಇಲ್ಲದಿದ್ದರೆ ತುಂಬಾ ಬೋರ್ ಆಗುತ್ತೆ. ಅಂದರೆ ಮೈಂಡಿಗೆ ಕೂಡ ತುಂಬಾ ಸ್ಟ್ರೆಸ್ ಇರುತ್ತಲ್ಲ, ಅದೆಲ್ಲ ರಿಲೀಸ್ ಆಗಬೇಕಾದ್ರೆ ಸ್ವಲ್ಪ ಆದರೂ ತಿರುಗಾಡುವಂತಾಗ್ತದೆ. ಹಾಗೇ ಹೋಗಿ ಬಂದೆವು. ಇನ್ನು ಸ್ವಲ್ಪ ಅಲ್ಲ ಅಡಿಗೆ ಎಲ್ಲ ಮಾಡಿ ಊಟ ಮಾಡಿ ಮತ್ತು ಸ್ವಲ್ಪ ಮಲಗಿ ಏಳುವುದು ಅಷ್ಟೆ. ಅಷ್ಟಾಗುವಾಗ ಸಾಯಂಕಾಲ ಆಗುತ್ತೆ. ಇವತ್ತಿನ ದಿನ ಹೋಯಿತು. ಇನ್ನು ನಾಳೆಯಿಂದ ಮತ್ತೆ ಡ್ಯೂಟಿ ಉಂಟು ಪುನಃ. ಹಾಗೆ ಹಾಗೆಯೇ ಎಲ್ಲರಿಗೂ thank you ಇಷ್ಟರವರೆಗೆ ನನಗೆ ಸಪೋರ್ಟ್ ಮಾಡಿದವರಿಗೆ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಎಲ್ಲ ವೀಡಿಯೋಸನ್ನು ಶೇರ್ ಮಾಡಿದವರಿಗೆ, ಸ್ಟೇಟಸಲ್ಲಿ ಹಾಕಿದವರಿಗೆ ಎಲ್ಲರಿಗೂ ಕೂಡ thank you. ಹಾಗೆಯೇ ಯಾರೆಲ್ಲ ನೋಡ್ತಾ ಇದ್ದೀರಿ ನೋಡಿ, ಸಬ್ಸ್ಕ್ರೈಬ್ ಆಗದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಇಷ್ಟನ್ನೇ ಕೇಳೋದು ನಾನು. ಹಾಗೆಯೇ ಓಕೆ, ಆಗಿದ್ದರೆ ಇನ್ನೊಂದು ಒಳ್ಳೆ ಕಂಟೆಂಟನ್ನು ತರಲಿಕ್ಕೆ ನೋಡಿ ನೋಡ್ತೇನೆ. ಹಾಗೆ ಇನ್ನೊಂದು ಲಾಗ್ನೊಟ್ಟಿಗೆ ನಿಮ್ಮೊಟ್ಟಿಗೆ ಸಿಗ್ತೇನೆ. ಅಷ್ಟರವರೆಗೆ bye bye, take care, thank you for watching.
ನೋಡಿ ಫ್ರೆಂಡ್ಸ್, ಇದು ನಾವು ಮೊನ್ನೆ ದೇರ ಸಿಟಿ ಇದು ಮಾರ್ಕೆಟಿಗೆ ಹೋಗಿದ್ದೇವಲ್ಲ, ಫಿಶ್ ಮಾರ್ಕೆಟಿಗೆ ದೇರದ್ದು, ಅಲ್ಲಿಂದ ತೊಗೊಂಡು ಬಂದ ಪ್ರಾನ್ಸ್. ನಿಮಗೆ ನಾನು ಮೊನ್ನೆ ತೋರಿಸಿದ್ದೆ ಅಲ್ಲ, ಪ್ರಾನ್ಸ್ ಕೂಡ ತೊಗೊಂಡು ಬಂದಿದ್ದೆ ಅಂತ. ನನಗೆ ಮತ್ತೆ ಒನ್ ವೀಕ್ ಫುಲ್ ಬ್ಯುಸಿ ಇದ್ದೆ ಡ್ಯೂಟಿಯಲ್ಲಿ, ಹಾಗೆ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ರಜೆ, ಹಾಗೆ ಇವತ್ತು ಮಾಡ್ತಾ ಇದ್ದೇನೆ ನೋಡಿ. ಈಗ ಎಲ್ಲ ಕ್ಲೀನೆಲ್ಲ ಮಾಡಿಕೊಂಡು ಹೀಗೆ ಕಟ್ ಹಾಕಿ ಈಚೆಂದ ಮತ್ತು ಈಚೆಂದ ಈ ಕಪ್ಪು ಭಾಗವನ್ನು ನಾವು ತೆಗಿಬೇಕು, ಇಲ್ಲದಿದ್ದರೆ ಸೊಂಟ ನೋವೆಲ್ಲ ಬೇಗನೆ ಬರ್ತದೆ ಅದರಲ್ಲಿ. ಅದಕ್ಕೋಸ್ಕರ ಎಲ್ಲವನ್ನು ಚೆನ್ನಾಗಿ ಕಟ್ ಮಾಡಿ ಇಟ್ಟಿದ್ದೇನೆ ನೋಡಿ ಹೀಗೇನೆ.
ಇನ್ನು ಟರ್ಮರಿಕ್ ಪೌಡರಲ್ಲಿ ಹಾಕಿಟ್ಟಿದ್ದೆ ಒಂದೊಂದು ನಾಲ್ಕೈದು ಸಲ ತೊಳೆದು. ಇದರಲ್ಲಿ ಒಂದು ಕೆ ಜಿ ಉಂಟು ಫ್ರೆಂಡ್ಸ್. ಇದರಲ್ಲಿ ಅರ್ಧ ಕೆ ಜಿ ನಾವು ಸಾರು ಮಾಡುವ ಒಂದು ಸ್ಪೆಷಲ್ ಕೇರಳ ಸ್ಟೈಲಲ್ಲಿ, ಕೇರಳ ಸ್ಟೈಲ್ ಅಂತಲೇ ಹೇಳ್ಬೋದು ಇದು. ನನಗೆ ಒಬ್ಬರು ಕೇರಳದವರು ಹೇಳಿಕೊಟ್ಟದಿದು. ಹಾಗೆ ಆ ಸ್ಟೈಲಲ್ಲಿ ಮಾಡುವ. ಹಾಗೆಯೇ ತುಂಬಾ ಈಸಿ ಕೂಡ ಇದು. ಹಾಗೆಯೇ ಅರ್ಧ ಕೆ ಜಿಯನ್ನು ಗೀ ರೋಸ್ಟ್ ಮಾಡುವ ಅಂತ ಎಣಿಸಿದ್ದೇನೆ. ಇವತ್ತು ಮಾಡೋದಾ ಅಲ್ಲ ಇನ್ನೊಂದು ಸಲ ಮಾಡೋದಾ ನೋಡುವ. ಬೇಕಾದರೆ ಬೇಗನೆ ಮಾಡಿಕೊಳ್ಳುವ. ಓಕೆ, ಇನ್ನು ಶುರು ಮಾಡುವ. ಇದಕ್ಕೆಲ್ಲ ಏನೆಲ್ಲ ಬೇಕಂತ. ಓಕೆ, ಕರಿಗೆ ಏನೆಲ್ಲ ಬೇಕಂತ ನೋಡುವ. ನೋಡಿ ಫ್ರೆಂಡ್ಸ್, ಒಂದು ಪಾತ್ರೆಯನ್ನು ತಗೊಂಡಿದ್ದೇನೆ. ಇದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕುವ. ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿ ಎಣ್ಣೆ ಸ್ವಲ್ಪ ಬಿಸಿಯಾಗಲಿ. ಎಣ್ಣೆ ಬಿಸಿಯಾದ ತಕ್ಷಣ ನಾನು ಒಂದು ದೊಡ್ಡ ಆನಿಯನನ್ನು ಕಟ್ ಮಾಡಿಟ್ಟಿದ್ದೇನೆ. ಒಂದು ವೇಳೆ ಮೀಡಿಯಮ್ ಆದರೆ ಎರಡು ಹಾಕಿ. ನನ್ನ ಹತ್ರ ದೊಡ್ಡದಿತ್ತು, ಹಾಗೆ ನಾನು ಒಂದೇ ಹಾಕ್ಕೊಂಡೆ. ಚೆನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ಲೇಮನ್ನು ಸ್ವಲ್ಪ ಸ್ಲೋ ಇಡಿ. ನಾನು ಸ್ವಲ್ಪ ಜಾಸ್ತಿ ಇದ್ದಕ್ಕೆ ಇದು ಬೇಗನೆ ಎಣ್ಣೆ ಬಿಸಿಯಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸ್ಲೋ ಫ್ಲೇಮಲ್ಲಿ, ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ನೋಡಿ, ನಾನು ಇದರಲ್ಲಿ ಒಂದು ಇಂಚಿನಷ್ಟು ಜಿಂಜರ್, ಒಂದು ಏಳು ಎಸಳು ಬೆಳ್ಳುಳ್ಳಿ ಹಾಗೂ ಮೂರು ಗ್ರೀನ್ ಚಿಲ್ಲಿಯನ್ನು ಹಾಕಿ ಚೆನ್ನಾಗಿ ಒಂದು ಗ್ರೈಂಡ್ ಮಾಡಿಟ್ಟಿದ್ದೇನೆ. ಅಂದರೆ ತುಂಬ ಏನು ಸ್ಮೂತ್ ಆಗಲಿಲ್ಲ ಪೇಸ್ಟಿನಾಗೆ. ನೋಡಿ, ಹೀಗೆ ಮಾಡಿ ಇಟ್ಟಿದ್ದೇನೆ ಎಲ್ಲವನ್ನು. ನಾನು ಬೆಳ್ಳುಳ್ಳಿದ್ದು ಸಿಪ್ಪೆ ಕೂಡ ತೆಗಿಲಿಲ್ಲ, ಹಾಗೆ ಹೀಗೆ ಬಂದಿದೆ ನೋಡಿ. ಹಾಗೆಯೇ ಜಿಂಜರಿದ್ದು ಕೂಡ ಸಿಪ್ಪೆ ತೆಗಿಲಿಲ್ಲ, ಹೀಗೇನೆ ಹಾಕ್ಕೊಂಡಿದ್ದೇನೆ. ತುಂಬಾ ಚೆನ್ನಾಗಿ ಫ್ಲೇವರ್ ಬರುತ್ತೆ ಹೀಗೆ ಹಾಕ್ಕೊಂಡ್ರೆ. ಹೀಗೆ ನೀವು ಮಿಕ್ಸ್ ಮಾಡಿ ಹಾಕಿದರೆ, ಇಲ್ಲದಿದ್ದರೆ ನಿಮ್ಮ ಹತ್ರ ಚಿಲ್ಲಿ ಪೇಸ್ಟ್ ಇದ್ದರೆ ಸ್ವಲ್ಪ ಚಿಲ್ಲಿ ಪೇಸ್ಟ್ ಹಾಗೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ಸ್ವಲ್ಪ ಅದನ್ನು ಹಾಕ್ಕೊಂಡು ಹಾಗೆ ಸಹ ಮಾಡ್ಬೋದು. ಆದರೂ ಫ್ರೆಶ್ ಮಾಡಿದಾಗೆ ರುಚಿ ಯಾವುದ್ರಲ್ಲಿ ಇರುವುದಿಲ್ಲ ನಿಮಗೆ ಗೊತ್ತಿದ್ದ ಪ್ರಕಾರ. ಹಾಗೆ ನಾನು ಹೀಗೇನೆ ಮಾಡಿಕೊಂಡೆ, ತುಂಬಾ ಚೆನ್ನಾಗಾಗಿ ಬರುತ್ತೆ ಇದು. ಹಾಗೂ ಇದರ ಫ್ಲೇವರ್ ಬಿಡುವ ತನಕ ಚೆನ್ನಾಗಿ ಇದರೊಟ್ಟಿಗೆ ಫ್ರೈ ಮಾಡುವ. ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ಹಾಗೆಯೇ ಇದಕ್ಕೇನೆ ಎರಡು ಟೊಮೆಟೊ ಕೂಡ ಕಟ್ ಮಾಡಿಟ್ಟಿದ್ದೇನೆ, ಮೀಡಿಯಮ್ ಸೈಜ್, ಅದನ್ನು ಕೂಡ ಹಾಕಿ ಬಿಡುವ.
ಹಾಗೂ ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ಸ್ಮೂತ್ ಆಗಬೇಕು. ಸ್ಮೂತ್ ಆಗುವ ತನಕ ಚೆನ್ನಾಗಿ ಫ್ರೈ ಮಾಡಬೇಕು ಸ್ಲೋ ಫ್ಲೇಮಲ್ಲಿ, ಇಲ್ಲದಿದ್ದರೆ ಬೇಗನೆ ತಳ ಹಿಡಿಯುತ್ತೆ ನೋಡಿ. ಯಾಕಂತೇಳಿದರೆ ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ ನಂತರ ಸ್ವಲ್ಪ ಫ್ಲೇಮನ್ನು ಸ್ಲೋವೇ ಮಾಡಬೇಕು. ಹಾಗೂ ಇದು ಬೇಗನೆ ಅಂದರೆ ಸ್ಮೂತ್ ಆಗಲಿಕ್ಕೋಸ್ಕರ ಸ್ವಲ್ಪ ನಾವು ಉಪ್ಪನ್ನು ಕೂಡ ಹಾಕಿಬಿಡುವ. ಉಪ್ಪನ್ನು ಹಾಕಿದರೆ ಬೇಗನೆ ಇದು ಸ್ಮೂತ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಕೂಡ ಹಾಕುವ. ಹಾಗೂ ಚೆನ್ನಾಗಿ ಮಿಕ್ಸ್ ಕೊಡುವ. ಇದು ಸ್ಮೂತ್ ಆಗಲಿ ಇನ್ನು. ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಕಾಣ್ತಾ ಇರ್ಬೋದು ನಿಮಗೆ. ಈ ಟೈಮಲ್ಲಿ ಫ್ಲೇಮನ್ನು ತುಂಬಾ ತುಂಬಾ ಸ್ಲೋ ಮಾಡಿ, ಯಾಕೆಂತ ಹೇಳಿದರೆ ನಾವು ಈಗ ಎಲ್ಲ ಹುಡಿಯನ್ನು ಹಾಕ್ಲಿಕ್ಕುಂಟು. ನೋಡಿ, ಕೊರಿಯಂಡರ್ ಪೌಡರನ್ನು ಹಾಕ್ತಾ ಇದ್ದೇನೆ ನಾನು, ಒಂದೂವರೆ ಸ್ಪೂನಷ್ಟು ಹಾಕಿದೆ. ಹಾಗೆಯೇ ಜೀರಾ ಪೌಡರ್ ಕೂಡ ಹಾಕ್ತಾ ಇದ್ದೇನೆ, ಒಂದು ಮುಕ್ಕಾಲು ಸ್ಪೂನಿನಷ್ಟು ಜೀರಾ ಪೌಡರ್. ಹಾಗೆಯೇ ಒಂದು ಅರ್ಧ ಸ್ಪೂನಿನಷ್ಟು ಟರ್ಮರಿಕ್ ಪೌಡರ್, ಹಾಗೆಯೇ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್ ಕೂಡ ಹಾಕುವ. ಹಾಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು ಫ್ರೆಂಡ್ಸ್. ಓಕೆ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕುವ. ಹಾಗೂ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಚೆನ್ನಾಗಿ ತೊಳೆದಿಟ್ಟ ಪ್ರಾನ್ಸನ್ನು ಕೂಡ ಹಾಕುವ. ಹಾಗೂ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಇದು ಚೆನ್ನಾಗಿ ಒಮ್ಮೆ ಇದರೊಟ್ಟಿಗೆ ಮಿಕ್ಸ್ ಆಗಬೇಕು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸುವ. ಚೆನ್ನಾಗಿ ಪ್ರಾನ್ಸ್ ಕೂಡ ಬೇಯಬೇಕು, ಅಷ್ಟರೊಳಗೆ ಬೇಯಿಸುವ. ಇನ್ನು ಮುಚ್ಚಿಡುವ. ಫ್ಲೇಮನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಮುಚ್ಚಿಟ್ಕೊಳ್ಳಿ. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದಿ ಬರ್ತಾ ಉಂಟು, ನೋಡುವ. ನೋಡಿ, ಇದರದ್ದೇ ನೀರು ಬಿಟ್ಟಿದೆ, ನಾನು ಚೂರು ಕೂಡ ನೀರು ಹಾಕಲಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ಪ್ರಾನ್ಸ್ ಕೂಡ ಬೆಂದಿರ್ಬೋದು. ಹಾಂ, ಬೆಂದಿದೆ ಇದು ಪ್ರಾನ್ಸ್ ಕೂಡ. ಸುಮಾರೊಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೆ. ಮೀಡಿಯಮ್ ಕೂಡ ಅಲ್ಲ, ಸ್ವಲ್ಪ ಸ್ಲೋದಿಗಿಂತ ಸ್ವಲ್ಪ ಜಾಸ್ತಿ ಇಟ್ಟಿದ್ದೆ. ಯಾಕೆಂತೇಳಿದರೆ ಇದಕ್ಕೆ ಹುಡಿ ಎಲ್ಲ ಹಾಕಿದ ಮೇಲೆ ಬೇಗನೆ ತಳತಾಗುತ್ತೆ, ಅದಕ್ಕೋಸ್ಕರ. ನೋಡಿ, ಚೂರು ಕೂಡ ತಳತಾಗಲಿಲ್ಲ. ಇನ್ನಿದಕ್ಕೆ ತೆಂಗಿನ ಹಾಲನ್ನು ಹಾಕುವ ನಾವು.
ಈಗ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಬೇಕು. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ತಾ ಇದ್ದೇನೆ. ಖಾರ ಕೂಡ ಕಮ್ಮಿ ಇದ್ದರೆ ಸ್ವಲ್ಪ ನಿಮಗೆ ಹಾಕ್ಕೊಳ್ಬೋದು, ನಮಗೆ ಸಾಕು. ಇನ್ನೊಂದು ಕುದಿ ಬರಿಸುವ ಸ್ಲೋ ಫ್ಲೇಮಲ್ಲಿ. ಕರಿ ರೆಡಿ ಆಯಿತು ಫ್ರೆಂಡ್ಸ್. ಫ್ರೆಂಡ್ಸ್, ಅರ್ಧ ಕೆ ಜಿಯನ್ನು ನಾನು ಇದು ಸಾರಿಗೆ ತಗೊಂಡಿದ್ದೇನಲ್ಲ, ಹಾಗೆಯೇ ಅರ್ಧ ಕೆ ಜಿಯನ್ನು ಇಟ್ಟಿದ್ದೇನೆ ಗೀ ರೋಸ್ಟ್ ಮಾಡುವ ಅಂತ. ಸ್ವಲ್ಪ ಇದಕ್ಕೆ ಇದನ್ನು ಕೂಡ ಚೆನ್ನಾಗಿ ತೊಳೆದು ಟರ್ಮರಿಕ್ ಪೌಡರಲ್ಲಿ ಹಾಕಿ ಇಟ್ಟಿದ್ದೆ ನೋಡಿ, ಎಲ್ಲೋ ಎಲ್ಲ ಕಾಣ್ತಾ ಇರ್ಬೋದು ನಿಮಗೆ. ಹಾಗೆಯೇ ಇದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕುವ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಟರ್ಮರಿಕ್ ಪೌಡರ್ ಕೂಡ ಹಾಕುವ. ಹಾಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್, ಇದು ಚೆನ್ನಾಗಿ ತಾಗಬೇಕು ಎರಡ ಎರಡು ಕೂಡ ನಮ್ಮ ಪ್ರಾನ್ಸಿಗೆ. ಹಾಗೂ ನಾವು ಫ್ರಿಜ್ಜಲ್ಲಿ ಇಡಬೇಕು, ಫ್ರೀಝರಲ್ಲಿ ಅಲ್ಲ, ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆಯಷ್ಟು ಮ್ಯಾರಿನೇಟ್ ಮಾಡಿ ಇಟ್ಟು ಬಿಡುವ. ಹೀಗೆ ಇವತ್ತು ನಾವು ಮಂಗಳೂರು ಸ್ಟೈಲ್ನ ಹೋಟ್ಲಲ್ಲೆಲ್ಲ ಹೇಗೆ ಮಾಡ್ತಾರಲ್ಲ ಹೋಟೆಲ್ ಸ್ಟೈಲ್, ಹಾಗೆ ಗೀ ರೋಸ್ಟ್ ಮಾಡುವ ಅಂತ ಹಾಗೆ ಎಣಿಸಿದ್ದೇನೆ. ನಿಮಗೆ ಕೂಡ ನಾನು ಹೇಗೆ ಮಾಡ್ತೇನೆ ಅಂತ ಹೇಳಿಕೊಡ್ತೇನೆ ನೋಡಿ. ನಾನು ಹೀಗೇನೆ ಮಾಡೋದು, ಹೋಟೆಲಲ್ಲೆಲ್ಲ ಹೇಗೆ ಬರುತ್ತೆ ಅಲ್ಲ ಆ ಟೇಸ್ಟೇ ಬರುತ್ತೆ ನೋಡಿ. ಚೆನ್ನಾಗಿ ಮ್ಯಾರಿನೇಟ್ ಆಯಿತು. ಇನ್ನು ಅದನ್ನು ಇದನ್ನು ಫ್ರಿಜ್ಜಲ್ಲಿ ಇಟ್ಟು ಬಿಡುವ. ಹಾಗೆಯೇ ನೋಡಿ, ಇದು ಬಿಸಿ ನೀರು. ಬಿಸಿ ನೀರಿಗೆ ನಾನೊಂದು ಹತ್ತು ಬ್ಯಾಡಗಿ ಮೆಣಸನ್ನು ಹಾಕಿದ್ದೇನೆ. ಹೀಗೆ ಹಾಕಿದರೆ ಉಂಟಲ್ಲ ತುಂಬಾ ಚೆನ್ನಾಗಿ ಬೇಗನೆ ಗ್ರೈಂಡ್ ಕೂಡ ಆಗುತ್ತೆ, ಹಾಗೂ ತುಂಬಾ ಚೆನ್ನಾಗಿ ಕಲರ್ ಕೂಡ ಕೊಡುತ್ತೆ. ಅದಕ್ಕೆ ನಾನು ಹೀಗೆ ಹಾಕಿಡುದು. ಹಾಗೆಯೇ ಇದಕ್ಕೆ ಸ್ವಲ್ಪ ಲೆಮನ್ ಕೂಡ ಹಾಕ್ಬೋದು, ಇಲ್ಲದಿದ್ದರೆ ನಮ್ಮ ಇದು ಉಂಟಲ್ಲ ವಿನೆಗರ್, ಅದು ಕೂಡ ಸ್ವಲ್ಪ ಹಾಕಿಡುವ. ಒಂದು ಮೂರು ನಾಲ್ಕು ಡ್ರಾಪ್ಸ್ ಅಷ್ಟು ಹಾಕಿದೆ. ಇದು ಉಂಟಲ್ಲ ತುಂಬಾ ಚೆನ್ನಾಗಿ ಕಲರ್ ಕೊಡುತ್ತೆ, ಅದಕ್ಕೋಸ್ಕರ ತುಂಬಾ ಬಿಸಿ ಉಂಟು ನೀರು, ಹೀಗೇನೆ ಹಾಕಿಡಬೇಕು. ಮೆಣಸು ಹೇಗೆ ಸಹ ನಾವು ನೀರಲ್ಲಿ ಹಾಕಿಟ್ಟಿದ್ದೇವೆ, ಹಾಗೆ ಮ್ಯಾರಿನೇಟ್ ಮಾಡಿ ಕೂಡ ಇದು ಪ್ರಾನ್ಸನ್ನು ಇಟ್ಟಿದ್ದೇವೆ. ಈಗ ಇದಕ್ಕೆ ಮಸಾಲೆ ಏನೆಲ್ಲ ಬೇಕು ನೋಡುವ. ನಾನೊಂದು ಅರ್ಧ ಸ್ಪೂನ್ನಷ್ಟು ಈ ಸ್ಪೂನಲ್ಲಿ ಕಾಳು ಮೆಣಸನ್ನು ತಗೊಂಡಿದ್ದೇನೆ. ಹಾಗೆಯೇ ಒಂದು ಸ್ಪೂನಷ್ಟು coriander seeds, half tea spoon ಇದರಲ್ಲಿ ಹಾಫ್ ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಸಾಸಿವೆಯನ್ನು ತಗೊಂಡಿದ್ದೇನೆ. ಎಲ್ಲವನ್ನು ಒಟ್ಟಿಗೆ ಹಾಕ್ತೇನೆ. ಹಾಗೆಯೇ ಕಾಲು ಸ್ಪೂನು ಇದು ಮೆಂತೆ ಕೂಡ ಹಾಕ್ಲಿಕ್ಕುಂಟು. ಆದರೂ ನಾನು ಆಲ್ರೆಡಿ ಮೆಂತೆಯನ್ನು ಫ್ರೈ ಮಾಡಿ ಇಟ್ಟಿದ್ದೇನೆ, ಅದಕ್ಕೋಸ್ಕರ ಹಾಕಲಿಲ್ಲ. ಮತ್ತು ಅದರಿಂದ ಕಾಲು ಸ್ಪೂನ್ ಹಾಕುವಂತ. ಇದು ಘಮ ಬರುವವರೆಗೆ ಚೆನ್ನಾಗಿ ಹುರ್ಕೊಳ್ಬೇಕು. ಸ್ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಇದಾಯಿತು. ಇನ್ನು ಫ್ಲೇಮನ್ನು ಆಫ್ ಮಾಡುವ. ಹಾಗೆಯೇ ನೋಡಿ, ಇಷ್ಟು ಮೆಂತೆಯನ್ನು ಕೂಡ ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ನಾವು ನೀರಲ್ಲಿ ಹಾಕಿಟ್ಟಿದ್ದ ಹತ್ತು ಬ್ಯಾಡಗಿ ಮೆಣಸು, ಹಾಗೆಯೇ ಎಲ್ಲ ಹುರಿದಿಟ್ಟ ಸ್ಪೈಸಸ್, ಹಾಗೆಯೇ ನಾನು ಈಗ ತಗೊಂಡಿದ್ದೇನೆ ಒಂದು ಏಳರಿಂದ ಎಂಟು ಬೀಜ ಗೇರು ಬೀಜದ್ದು, ಗೇರು ಬೀಜ ಇದು. ಹಾಗೆಯೇ ಒಂದು ಚಿಕ್ಕ ತುಂಡು ಬೆಲ್ಲ, ಹಾಗೆಯೇ ಒಂದು ಚಿಕ್ಕ ತುಂಡು ಹುಣಸೆ ಹುಣಸೆ ಹುಳಿ, ಹಾಗೆಯೇ ಒಂದು ಹತ್ತು ಎಸಳಿನಷ್ಟು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಇದನ್ನು ಎರಡನ್ನು ಒಟ್ಟಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ನಾನು ರುಬ್ಬಿಕೊಂಡು ಬರ್ತೇನೆ. ಓಕೆ, ನೈಸಾಗಿ ರುಬ್ಬಿ ತರಬೇಕು ಫ್ರೆಂಡ್ಸ್. ನೋಡಿ, ಒಂದು ಫ್ರೈ ಪಿನನ್ನು ತಗೊಂಡಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಚಿಕ್ಕ ಸ್ಪೂನ್ ಅಂದರೆ ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ಳಿ. ಇದು ಸ್ವಲ್ಪ ಬಿಸಿಯಾಗಲಿ ತುಪ್ಪ. ಈಗ ನೋಡಿ ಫ್ರೆಂಡ್ಸ್, ತುಪ್ಪ ಬಿಸಿಯಾಗಿದೆ. ಈಗ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇವಲ್ಲ, ಆ ಪ್ರಾನ್ಸನ್ನು ಕೂಡ ಹಾಕಿ ಬಿಡುವ. ಇದರಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಒಂದು ಅರ್ಧ ಕೆ ಜಿಯಷ್ಟು ಉಂಟು ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ಸ್ವಲ್ಪ ಹೊತ್ತು ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಷ್ಟು ಫ್ರೈ ಆದರೆ ಸಾಕು. ಇನ್ನೊಂದು ಪಾತ್ರೆಗೆ ತೆಗೆದು ಬಿಡುವ. ಬೇರೆ ಪಾತ್ರೆಗೆ ತೆಗಿಬೇಕು. ಈಗ ಸೇಮ್ ಪ್ಯಾನಿಗೆ ಇನ್ನು ಸ್ವಲ್ಪ ಗೀಯನ್ನು ಹಾಕುವ, ಒಂದು ಎರಡರಷ್ಟು, ಎರಡು ಸ್ಪೂನ್ನಷ್ಟು. ಇದು ಸ್ವಲ್ಪ ಬಿಸಿ ಆಗಲಿ. ಈಗ ತುಪ್ಪ ಬಿಸಿ ಆಯಿತು. ಈ ತುಪ್ಪಕ್ಕೆ ಕಡ್ದಿಟ್ಟ ಮಸಾಲವನ್ನು ಹಾಕಿ ಬಿಡುವ.
ಈಗ ಈ ಮಸಾಲವನ್ನು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡಬೇಕು ಫ್ರೆಂಡ್ಸ್, ಸ್ಲೋ ಫ್ಲೇಮಲ್ಲಿ. ಯಾಕಂತ ಹೇಳಿದರೆ ಇದರಲ್ಲೇ ಇರುವುದು ಈ ಮಸಾಲವನ್ನು ನೀವು ಹೇಗೆ ಫ್ಲೈ ಫ್ರೈ ಮಾಡ್ತೀರಿ ನೋಡಿ, ಅದರಲ್ಲಿ ಬರುವುದು. ಸ್ಲೋ ಫ್ಲೇಮಲ್ಲೇ ಫ್ರೈ ಮಾಡಿಕೊಳ್ಳಿ. ಚೆನ್ನಾಗಿ ಇದರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಷ್ಟರವರೆಗೆ ಫ್ರೈ ಮಾಡುವ. ಹಾಗೆಯೇ ಸ್ವಲ್ಪ ಬೇವಿನ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಒಗ್ಗರಣೆ ಸೊಪ್ಪು ಹೇಳ್ತೇವೆ ನೋಡಿ, ಅದು ನನ್ನ ಹತ್ರ ಫ್ರೆಶ್ ತೊಗೊಂಡು ಬಂದದ್ದು ಇರಲಿಲ್ಲ, ಹಾಗೆ ಮೊದಲು ತೊಗೊಂಡು ಬಂದದ್ದಿತ್ತು, ಅದನ್ನೇ ಹಾಕ್ಕೊಂಡೆ. ಒಂದು ವೇಳೆ ನಿಮ್ಮ ಹತ್ರ ಫ್ರೆಶ್ ಇದ್ದರೆ ಫ್ರೆಶ್ ಹಾಕ್ಕೊಳ್ಳಿ. ಊರಲ್ಲೆಲ್ಲ ಫ್ರೆಶ್ ಇರುತ್ತೆ, ಮನೆಯಲ್ಲೇ ಎಲ್ಲರ ಮನೆಯಲ್ಲಿ ಸಹ ಮರ ಎಲ್ಲ ಇರುತ್ತಲ್ಲ, ಫ್ರೆಶ್ ಹಾಕ್ಕೊಳ್ಬೋದು. ಹಾಗೆ ಅದನ್ನು ಹಾಕಿದರೆ ಇನ್ನೂ ಚೆನ್ನಾಗಿ ಪರಿಮಳ ಬರುತ್ತೆ. ಚೆನ್ನಾಗಿ ಪರಿಮಳ ಬರ್ತಾ ಉಂಟು ಫ್ರೆಂಡ್ಸ್ ಇದರದ್ದು. ಒಳ್ಳೆ ಮಾಡಿ ಈ ತುಪ್ಪದಲ್ಲಿ ಬೇಯುವಾಗ ಉಂಟಲ್ಲ, ತುಂಬಾ ಚೆನ್ನಾಗಿ ಪರಿಮಳ ಬರ್ತಾ ಉಂಟು. ಚೆನ್ನಾಗಿ ಬೇಯ್ಕೊಳ್ಳಿ, ಇದು ಚೆನ್ನಾಗಿ ಫ್ರೈ ಆಗಬೇಕು, ಅಷ್ಟು ಬೇಯಬೇಕು. ಫ್ಲೇಮನ್ನು ಫಾಸ್ಟ್ ಮಾಡಬೇಡಿ, ಫಾಸ್ಟ್ ಮಾಡಿದರೆ ಅದರದ್ದು ಟೇಸ್ಟೇ ಬೇರೆ ಆಗುತ್ತೆ. ಅದಕ್ಕೋಸ್ಕರ ಈ ಸ್ಲೋ ಫ್ಲೇಮಲ್ಲೇ ಇದು ಕಲರ್ ಚೇಂಜ್ ಆಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳುವ. ನಾವು ಪ್ರಾನ್ಸಿಗೆ ಉಪ್ಪನ್ನು ಹಾಕ್ಕೊಂಡಿದ್ದೇವಲ್ಲ, ಅದಕ್ಕೋಸ್ಕರ ನೋಡ್ಕೊಂಡು ಹಾಕಿ. ಇದು ಮಸಾಲಕ್ಕೆ ಎಷ್ಟು ಬೇಕು ನೋಡಿ ಅಷ್ಟೇ ಹಾಕ್ಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಹೀಗೆ ತುಪ್ಪ ಹೀಗೆ ಬರಬೇಕು ನೋಡಿ, ಮೇಲಿಂದ ಕಾಣ್ತಾ ಉಂಟಲ್ಲ ನಿಮಗೆ ಹೇಗೆ ಬಂದಿದೆ ಅಂತ ನೋಡಿ. ಈ ಮಸಾಲದ್ದು ಕೂಡ ಕಲರ್ ಚೇಂಜ್ ಆಗ್ತಾ ಬಂತು, ಕಾಣ್ತಾ ಇರ್ಬೋದು ನಿಮಗೆ ನೋಡಿ. ಹೀಗೆ ಬರಬೇಕು ತುಪ್ಪ. ಈಗನೇ ಇದು ಆಗಿದೆ ಅಂತ ಅರ್ಥ. ಹೀಗೆ ಆದರೆ ಹೀಗೇನೆ ಬರಬೇಕು. ಓಕೆ, ಈಗ ಇದಕ್ಕೆ ಒಂದು ಅರ್ಧದಷ್ಟು ಲೆಮನನ್ನು ಲೆಮನ್ ಇದ್ದು ಜ್ಯೂಸ್ ಕೂಡ ಹಾಕಿ ಬಿಡುವ. ಅದು ಚೆನ್ನಾಗಿ ಮಿಕ್ಸ್ ಕೊಡುವ. ನೋಡಿ ಮಸಾಲ ಹೇಗೆ ಬಂದಿದೆ ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ಹೀಗೇನೆ ಬರಬೇಕು. ಗೀ ಎಲ್ಲ ಮೇಲೆ ಬಂದು ಮಸಾಲ ಹೀಗೆ ಬೇಯಬೇಕು ಇದರಲ್ಲಿ ಗೀಯಲ್ಲಿ. ಆವಾಗನೇ ಈ ಗೀ ರೋಸ್ಟ್ ಇದ್ದು ಟೇಸ್ಟ್ ಬರೋದು ನಿಮಗೆ. ನೋಡಿ ಹೋಟ್ಲಲ್ಲೆಲ್ಲ ಉಂಟಲ್ಲ ಮಂಗಳೂರು ಸ್ಟೈಲಲ್ಲಿ ಹೀಗೇನೆ ಮಾಡಿಕೊಡೋದು. ಈ ಟೈಮಲ್ಲಿ ನಾವು ಈ ಫ್ರೈ ಮಾಡಿಟ್ಟ ಎಲ್ಲ ಪ್ರಾನ್ಸ್ ಕೂಡ ಹಾಕಿ ಬಿಡುವ.
ಇನ್ನು ಸರಿಯಾಗಿ ಮಿಕ್ಸ್ ಕೊಟ್ಟರೆ ಆಯಿತು. ಪ್ರಾನ್ಸ್ ಘೀ ರೋಸ್ಟ್ ರೆಡಿ ಆಯಿತು ಫ್ರೆಂಡ್ಸ್. ಘಮ ಘಮನೆ ಅಂತ ಪರಿಮಳ ಬರ್ತಾ ಉಂಟು. ಇನ್ನು ನಾವು ಊಟ ಮಾಡುವಾಗ ತಗೊಳ್ತೇವೆ. ನೀವು ಕೂಡ ಹೀಗೇನೆ ಮಾಡಿಕೊಂಡು ಹೇಗೆ ನಿಮಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಹಾಕಿ ಫ್ರೆಂಡ್ಸ್. ಹಾಗೂ ಲೈಕ್ಸ್ ಆದರೆ ಲೈಕ್ಸ್ ಕೊಡಿ, ಹಾಗೆಯೇ ಶೇರ್ ಮಾಡಿ ವಿಡಿಯೋಸನ್ನು, ಹಾಗೂ ಆಲ್ ಕೊಟ್ಟು ಬೆಲ್ ಬಟನನ್ನು ಒತ್ತಲಿಕ್ಕೆ ಮರಿಬೇಡಿ ಫ್ರೆಂಡ್ಸ್. ಓಕೆ, ಹೀಗೇ ನೀವು ಕೊಂಡು ನೀವು ಕೂಡ ಮಾಡಿ ಹಾಗೂ ತಿನ್ನಿ ಅಂತಲೇ ನಂದು ಆಸೆ. ಹಾಗೂ ಕಮೆಂಟ್ಸಲ್ಲಿ ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್, ಕಮೆಂಟ್ ಬಾಕ್ಸಲ್ಲಿ. Okay, thank you for watching, bye. ಇನ್ನು ಇನ್ನೊಂದು ವಿಡಿಯೋದೊಟ್ಟಿಗೆ ಸಿಗ್ತೇನೆ, ಅಷ್ಟರವರೆಗೆ ಬಾಯ್ ಬಾಯ್. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದಿ ಬರ್ತಾ ಉಂಟು. ಈ ಟೈಮಲ್ಲಿ ನಾವು ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಟಿದ್ದೇನೆ, ಅದನ್ನೊಂದು ಹಾಕಿದ್ರೆ ಆಯಿತು, ಕರಿ ರೆಡಿ ಆಯಿತು ಫ್ರೆಂಡ್ಸ್. ಹೀಗೆ ನೀವು ಕೂಡ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಂದು ವೀಡಿಯೋಸ್ ಎಲ್ಲ ನಿಮಗೆ ಲೈಕ್ ಆದರೆ ಲೈಕ್ ಕೊಡಿ, ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ಸ್ ಮಾಡಿ, ಲೈಕ್ಸ್ ಆದರೆ ಹಾಗೆಯೇ ಶೇರ್ ಮಾಡಿ ವಿಡಿಯೋಸನ್ನು, ಹಾಗೂ ಬೆಲ್ ಬಟನನ್ನು ಒತ್ತಿ ಆಲ್ ಕೊಡಲಿಕ್ಕೆ ಮರಿಬೇಡಿ ಫ್ರೆಂಡ್ಸ್. ಓಕೆ, ಇಷ್ಟು ಚೆನ್ನಾಗಿರುವ ನೋಡಿ ನಮ್ಮ ಎಟ್ಟಿ ಗಸಿ ರೆಡಿ ಆಯಿತು. ತುಂಬಾ ಚೆನ್ನಾಗಾಗುತ್ತೆ ಇದು ಎಟ್ಟಿ ಕರಿ, ಇದು ತುಂಬಾ ಚೆನ್ನಾಗಾಗುತ್ತೆ. ನಮ್ಮ ಬಾಯ್ಲ್ಡ್ ರೈಸ್ ಒಟ್ಟಿಗೆ ಎಲ್ಲ ಉಂಟಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಇದನ್ನು ಫ್ಲೇಮನ್ನು ಆಫ್ ಮಾಡಿದರೆ ಆಯಿತು. ಇನ್ನು ಊಟ.